ಕ್ರೀಡೆ ಬಗ್ಗೆ ಸ್ವಲ್ಪ ನಾವು ಒಂದ್ ಸ್ವಲ್ಪ ಅರಿವನ್ನ ಮಾಡ್ಕೋಬೇಕು. ನಮ್ಮ ಗ್ರಾಮಸ್ಥರ ಇರ್ಬೋದು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಇರ್ಬೋದು. ಈ ಕ್ರೀಡೆಯಿಂದ ಮಕ್ಕಳು ಯಾವ್ದಾದ್ರು ಒಂದು ರಾಜ್ಯ ಮಟ್ಟದಲ್ಲಿ ಗೆದ್ದು ರಾಷ್ಟ್ರ ಮಟ್ಟಕ್ಕೆ ಸಾಧನೆಯನ್ನ ಮಾಡಿದ್ರು ಅಂದ್ರೆ ಒಂದು ಸರ್ಕಾರಿ ನೌಕರಿ ಆಗಿರ್ಬೋದು ಹಾಗೂ ಶಿಕ್ಷಣದಲ್ಲಿ ಆಗಿರ್ಬೋದು 2% ಮೀಸಲಾತಿಯನ್ನ ಸರ್ಕಾರ ಘೋಷಣೆಯನ್ನ ಮಾಡಿರ್ತಕ್ಕಂಥದ್ದು. ನೀವು ಯಾವುದೇ ವೈದ್ಯಕೀಯ ಮೆಡಿಕಲ್ ಸೀಟ್ ತಗೋಬೇಕಂದ್ರೆ ಕೋಟ್ಯಾಂತರ ರೂಪಾಯಿಯನ್ನ ಒಂದು ದುಡ್ಡನ್ನ ಹಣವನ್ನ ಕೊಡ್ಬೇಕಾಗ್ತದೆ. ಇವತ್ತು ಕ್ರೀಡೆಯಲ್ಲಿ ಯಾವ್ದಾದ್ರು ಮೀಸಲಾತಿ ಇತ್ತು ಅಂದ್ರೆ 2% ಮೀಸಲಾತಿ ಇರೋದ್ರಿಂದ ಕ್ರೀಡೆಯಲ್ಲಿ ನಿಮಗೆ ಸಾಧನೆಯನ್ನ ಮಾಡಿದ್ರೆ ವೈದ್ಯಕೀಯದಲ್ಲಿ ಫ್ರೀ ಸೀಟ್ ಸಿಗ್ತಕ್ಕಂತ ಒಂದು ಸೌಲಭ್ಯ ಕೂಡ ಇರ್ತಕ್ಕಂಥದ್ದು. ಇವತ್ತು ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಶಾಲೆಯ 5 ಮಕ್ಕಳಿಗೂ ಕೂಡ ಈ ಒಂದು ಸೌಲಭ್ಯ ಒದಗ್ತದ. 5 ಮಕ್ಕಳಿಗೂ ಕೂಡ ಈ ಸೌಲಭ್ಯ ಒದಗ್ತದ. ಹಾಗೆಯೇ ನಮ್ಮ ಶಾಲೆಯ ಒಂದು ನಿಯಮ ಯಾವ ರೀತಿ ಇದೆ ಅಂದ್ರೆ, ಕರ್ನಾಟಕದಲ್ಲಿ ಯಾವ ಯೂನಿವರ್ಸಿಟಿಗಳಿದೆಯೋ ಆ ಯೂನಿವರ್ಸಿಟಿಗಳು ಸರ್ ಗಣೇಶ್ ಸರ್ಗೆ ಫೋನ್ ಮಾಡಿ ಹೇಳ್ತಾರೆ, ಸರ್ ನಿಮ್ಮ ಶಾಲೆಯ ಮಕ್ಕಳನ್ನ ನಮ್ಮ ಶಾಲೆಗೆ ಕಳಿಸ್ಕೊಡಿ, ನಮ್ಮ ಕ್ರೀಡೆಯಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಶಾಲೆಗೆ ಮಾಡಿರ್ತಕ್ಕಂಥ ಮಕ್ಕಳನ್ನ ನಮ್ಮ ಶಾಲೆಗೆ ಕಳಿಸ್ಕೊಡಿ. ಹೇಳ್ಬೇಕಂದ್ರೆ ಮಂಗಳೂರಿನಲ್ಲಿರ್ತಕ್ಕಂಥ SDM ಆಗಿರ್ಬೋದು, ಮಂಗಳೂರಿನಲ್ಲಿರ್ತಕ್ಕಂಥ SDM ಆಗಿರ್ಬೋದು, ಬೆಂಗಳೂರಿನಲ್ಲಿರ್ತಕ್ಕಂಥ ಕ್ಯಾಂಪಸ್ಗಳಾಗಿರ್ಬೋದು, ಮೈಸೂರು ಆಗಿರ್ಬೋದು, ಹಾಸನ ಆಗಿರ್ಬೋದು, 1 ರೂಪಾಯಿ ಫೀಸ್ ಇಲ್ದಂಗೆ ಫ್ರೀ ಸೀಟ್ ಘೋಷಣೆಯನ್ನ ಇವತ್ತು ಕೂಡ ನಮ್ಮ ಶಾಲೆಯ ಮಕ್ಕಳಿಗೆ ಮಾಡಿದ್ದಾರೆ. ಈ ಒಂದು ಫ್ರೀ ಸೀಟ್ ಘೋಷಣೆ ಏನಾದ್ರೂ ಆಗಿದೆ ಅಂದ್ರೆ ಅದಕ್ಕೆ ಮೂಲಭೂತ ಕಾರಣಕರ್ತರಾಗಿರ್ತಕ್ಕಂಥದ್ದು ನನ್ನ ನೆಚ್ಚಿನ ಗುರುಗಳಾದಂತ ಶ್ರೀಯುತ ಗಣೇಶ್ ಸರ್ ಅವರು. ಯಾರಾದ್ರೂ ಲಕ್ಷಾಂತರ ರೂಪಾಯಿ ಸಂಬಳ ತಗೊಂಡು 10 ಗಂಟೆಗೆ ಶಾಲೆಗೆ ಬಂದು 4:30ಗೆ ಶಿಕ್ಷಕರು ಹೋದ್ರೆ, ನನ್ನ ಶಾಲೆಯ ಶಿಕ್ಷಕರಾದಂತ ಶ್ರೀಯುತ ಗಣೇಶ್ ಸರ್ ಅವರು ಯಾರು ಕೂಡ ತಾಲೂಕಿನಲ್ಲಿ ಫ್ಲಡ್ ಲೈಟ್ ಹಾಕೊಂಡು ಲೈಟ್ ಹಾಕಿಸ್ಕೊಂಡು ರಾತ್ರಿ 10 ಗಂಟೆವರೆಗೆ ಮಕ್ಕಳಿಗೆ ಅಡುಗೆ ಊಟ ಮಾಡಿಸ್ಕೊಂಡು ಅಡುಗೆ ಊಟ ಹಾಕಿ ಮಕ್ಕಳಿಗೆ ರಾತ್ರಿ ಹೊತ್ತು ವಾಲಿಬಾಲ್ ಅನ್ನು ಆಟ ಆಡಿಸ್ತಾ ಇದಾರೆ ಅಂದ್ರೆ ತಾಲೂಕಿನಲ್ಲಿ ಯಾರು ಇದಾರೆ ಅಂದ್ರೆ ಅದು ಶ್ರೀಯುತ ಗಣೇಶ್ ಸರ್ ಅವರು, ಅವ್ರು ಮಾತ್ರ. ಈ ಒಂದು ಎಲ್ಲದಕ್ಕೂ ಕೂಡ ಬೇಸ್ಮೆಂಟ್ ಹಾಕಿರ್ತಕ್ಕಂಥದ್ದು ಯಾರು ಅಂದ್ರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಏನಿತ್ತು ಅದಕ್ಕೆ ಒಂದು ಬೇಸ್ಮೆಂಟ್ ಹಾಕಿದವರು ನಮ್ಮ ಶ್ರೀಯುತ ರಂಗೇಗೌಡರು ಸರ್ ಅವರು. ಈ ಬೇಸ್ಮೆಂಟ್ ನ ಹೇಗೆ ಹಾಕೊಟ್ರು, ಅದೇ ಬೇಸ್ಮೆಂಟ್ ಮೇಲುತ್ತುಂಗಕ್ಕೆ ಈ ರಾಜ್ಯ ಮಟ್ಟಕ್ಕೆ, ರಾಜ್ಯದಿಂದ ರಾಷ್ಟ್ರ ಮಟ್ಟಕ್ಕೆ ಯಾರು ತಗೊಂಡೋಗಿದ್ರೆ ಅದು ಗಣೇಶ್ ಅವರಿಗೆ ಸಲ್ಲಬೇಕಾಗಿರ್ತಕ್ಕಂಥದ್ದು ಒಂದು ಸನ್ಮಾನ, ಹಾಗೂ ನಮ್ಮ ರಂಗೇಗೌಡರ ಮಹರ್ಷಿಗೂ ಸಲ್ಲಬೇಕಾಗಿರ್ತಕ್ಕಂಥದ್ದು ಒಂದು ಸನ್ಮಾನ. ಹಾಗೆಯೇ ನಮ್ಮ ಒಂದು ಯಾವುದೇ ಒಂದು ಕ್ರೀಡಾ ಸ್ಪರ್ಧೆಯಲ್ಲಿ ಸಾಧನೆಯನ್ನ ಮಾಡ್ಬೇಕಾದ್ರೆ ಮೊದಲನೇದಾಗಿ ನಾವಿದ್ದೀವಿ, ನೀವೇನಾದ್ರೂ ಒಂದು ಸಾಧನೆಯನ್ನ ಮಾಡ್ಬೇಕು ಅಂತ ಸಪೋರ್ಟಿಗೆ ಬರ್ತಕ್ಕಂಥದ್ದು ನಮ್ಮ ಅರಕಲಗೂಡು ತಾಲೂಕಿನ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂತ ಶ್ರೀಯುತ ಸಂಜೀವ್ ಕುಮಾರ್ ಸರ್ ಅವರು. ಅವರು ಈ ನಮ್ಮ ಹೆಣ್ಣೂರು ಕೊಂಗಳೆ ಶಾಲೆ ಅಂದ್ರೆ ಯಾವ ಶಾಲೆ ಏನೇ ಇರ್ಲಿ ಹೆಣ್ಣೂರು ಕೊಂಗಳೆ ಶಾಲೆಗೆ ಫಸ್ಟ್ ಪ್ರಿಫರೆನ್ಸ್ ನ ನಮ್ಮ ತಾಲೂಕಲ್ಲಿ ಕೊಡ್ತಾರೆ. ನಾವು ಯಾರು ಕೂಡ ಹೋಗಿಲ್ಲ, ಆದ್ರೆ ತಾಲೂಕಿಂದ ಡಿಸ್ಟಿಕ್ಕಿಗೆ ನಮ್ ಸರ್ ಜೊತೆ ಹೋಗಿದ್ದಾರೆ ಮಕ್ಕಳ ಜೊತೆ ಆಟಾಡ್ಸೋದಿಕ್ಕೆ. ಡಿವಿಷನ್ಗೂ ಕೂಡ ಮಂಗಳೂರಿಗೆ ಹೋಗಿದ್ರು. ಡಿವಿಷನ್ ಇಂದ ತರೀಕೆರೆಲಾಗಿರ್ತಕ್ಕಂಥ ಒಂದು ಸ್ಟೇಟ್ ಲೆವೆಲ್ ಮ್ಯಾಚ್ ಕೂಡ ನಮ್ಮ ಸಂಜೀವ್ ಸರ್ ಹೋಗಿ ಅವರು ಪ್ರೋತ್ಸಾಹನ ನೀಡಿರ್ತಕ್ಕಂಥದ್ದು. ಈ ತರ ಒಂದು ಮೋಟಿವೇಟ್ ನಮ್ಮ ಹೆಣ್ಣೂರು ಕೊಂಗಾಳೆಯ ಮಕ್ಕಳಿಗೆ ಮೋಟಿವೇಟ್ ಅನ್ನ ನೀಡ್ತಿರ್ತಕ್ಕಂಥದ್ದು. ಹಾಗೆಯೇ ಗ್ರಾಮಸ್ಥರು ಕೂಡ, ಪೋಷಕರು ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳಿಗೆ ಈ ಪ್ರೋತ್ಸಾಹನ ನೀಡಬೇಕು. ಮಕ್ಕಳು ಕ್ರೀಡೆಯಲ್ಲಿ ಮುಂದೆ ಬರಬೇಕು, ಎಜುಕೇಶನ್ ಅಲ್ಲಿ ಮಾತ್ರ ಅಲ್ಲ. ಹಾಗೆ ಎಜುಕೇಶನ್ ಅಲ್ಲಿ ಕೂಡ ನಂಬರ್ 1 ಸ್ಥಾನದಲ್ಲಿದೆ ಈ ವರ್ಷ, ಕ್ರೀಡೆಯಲ್ಲೂ ಕೂಡ ನಂಬರ್ 1 ಸ್ಥಾನದಲ್ಲಿ ನಮ್ಮ ಶಾಲೆಯ ಮಕ್ಕಳು ಇರ್ತಕ್ಕಂಥದ್ದು. ಹೀಗೆ ಮುಂದೆ ಇದೇ ರೀತಿ ಸಾಧನೆಯನ್ನ ಮಾಡಬೇಕು. ಮೊದಲಿಗೆ ಈ ಸಾಧನೆಗೆ ಕಾರಣ ನಮ್ಮ ಊರಿನ ಗ್ರಾಮಸ್ಥರಾಗಿರ್ಬೋದು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು. ಇದೇ ರೀತಿ ಮುಂದೆ ಇದೇ ಪ್ರೋತ್ಸಾಹ ನೀಡಬೇಕಂತ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ, ಹಾಗೆ ನನ್ನ ಎರಡು ಮಾತುಗಳನ್ನು ಅವಕಾಶ ಮಾಡಿಕೊಟ್ಟ ಹಾಗೆ ಇನ್ನೊಂದು ವಿಶೇಷ ಏನಂದ್ರೆ, ನಮ್ಮ ಶಾಲೆ ಇವತ್ತು ಒಂದು ಪ್ರೈವೇಟ್ ಖಾಸಗಿ ಶಾಲೆಯಲ್ಲಿ ಒಬ್ಬ ಒಂದೇ ಕ್ಲಾಸ್ಗೆ ಎಷ್ಟು ಬೇಕಾಗುತ್ತಪ್ಪ ದುಡ್ಡು? ಒಂದ್ ಮಗು ಸೇರ್ಸ್ಬೇಕಂದ್ರೆ ಒಂದನೇ ತರಗತಿಗೆ ಒಂದು 60ರಿಂದ 70 ಸಾವಿರ ಬೇಕು ಇವತ್ತು. ಇನ್ನೂ ಜಾಸ್ತಿ, 1 ಲಕ್ಷಕ್ಕೆ ಹೆಚ್ಚಾಗುತ್ತೆ. 1 ಲಕ್ಷ ಬೇಕಾಗುತ್ತೆ ಮಿನಿಮಮ್ ಅಲ್ವಾ? ಇವತ್ತು 2026 ಜೂನ್ 1ಕ್ಕೆ ನಮ್ಮ ಸರ್ಕಾರಿ ಪ್ರೌಢಶಾಲೆ ಹೆಣ್ಣೂರು ಕೊಂಗಳದೆ ಏನಾಗ್ತಾ ಇದೆ? ಇಂಗ್ಲಿಷ್ ಮೀಡಿಯಂ ಶಾಲೆ ಆಗ್ತಾ ಇದೆ. ಇದು ಇಂಗ್ಲಿಷ್ ಮೀಡಿಯಂ ಶಾಲೆ ಆಗಿ ಈ ಎಲ್ಲದ್ರಿಂದ ಆದೇಶ ಆಗಿದೆ, ಸರ್ಕಾರದಿಂದ ಆದೇಶ ಆಗಿದೆ. ಆಲ್ರೆಡಿ ಆಗಿ ಸರ್ಕಾರದಿಂದ ಆದೇಶ ಆಗಿ ಮುಂದಿನ ವರ್ಷದಿಂದ ನಮ್ಮ ಶಾಲೆಗೆ ಇಂಗ್ಲಿಷ್ ಶಿಕ್ಷಕರು ಬರ್ತಾರೆ. ಹಾಗೆಯೇ ಇಂಗ್ಲಿಷ್ ಮೀಡಿಯಂ ಶಾಲೆ ಆಗ್ತಾ ಇದೆ. ಯಾವುದೇ ಖಾಸಗಿ ಶಾಲೆಗಳಿಗೆ ಹೋಗುವಂತ ಅವಕಾಶ ಏನಿಲ್ಲ. ನಮ್ಮ ಶಾಲೆಯಲ್ಲೇ ಮಕ್ಕಳುಗಳನ್ನ ಸೇರಿಸಬಹುದು. ಯಾವುದೇ ರೀತಿ ದುಡ್ಡುಗಳನ್ನ ಸಾಲ ಸೋಲ ಮಾಡುವಂತ ಅವಕಾಶ ಇಲ್ಲ ಪೋಷಕರಿಗೆ. ಒಂದು ಉತ್ತುಂಗದ ಮಟ್ಟದ ಶಿಕ್ಷಣವನ್ನ ನಮ್ಮ ಶಾಲೆಯಲ್ಲಿ ನೀಡ್ತಕ್ಕಂಥದ್ದು. ಹಾಗೆಯೇ ಹಳೆಯ ವಿದ್ಯಾರ್ಥಿಗಳು ಹಾಗೂ ಎಲ್ಲ ಸುತ್ತಮುತ್ತಲಿನ ಹಳೆಯ ವಿದ್ಯಾರ್ಥಿಗಳು ಸೇರಿಕೊಂಡು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಈ ಬಾರಿ ಕೆಲವು ಇನ್ನೊಂದು 20 ಡೇಸ್ ಹಾಗೂ 1 ಮಂತ್ ಅಲ್ಲಿ ಎಲ್ಲಾ ಮಕ್ಕಳಿಗೂ ಕೂಡ ಕಂಪ್ಯೂಟರ್ ಶಿಕ್ಷಣವನ್ನ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿ ಕಂಪ್ಯೂಟರ್ಗಳನ್ನು ಕೂಡ ತಂದಿದೀವಿ. ಇನ್ನೊಂದು 20 ಡೇಸ್ ಅಲ್ಲಿ ಮಕ್ಕಳುಗಳಿಗೆ ಕಂಪ್ಯೂಟರ್ ಶಿಕ್ಷಣವನ್ನ ಅವಲಂಬಿಸ್ಕೊಡ್ತೀವಿ. ಯಾರು ಕೂಡ ಈ ಶಾಲೆಗೆ, ಸರ್ಕಾರಿ ಶಾಲೆ ಹೆಣ್ಣೂರು ಕೊಂಗಳಗೆ ಕೂಡ ಮಕ್ಕಳುಗಳನ್ನ ಸೇರಿಸಬೇಕು. ಸುತ್ತಮುತ್ತ ಎಲ್ಲಾ ಗ್ರಾಮಸ್ಥರು ಕೂಡ ಈ ಗ್ರಾಮಸ್ಥರಿಗೆ ಮನವರಿಕೆಯನ್ನ ಮಾಡಬೇಕು. ಹೆಣ್ಣೂರು ಕೊಂಗಳೆ ಶಾಲೆ ತುಂಬಾ ಸ್ಟ್ಯಾಂಡರ್ಡ್ ಆಗಿದೆ, ಇಂಗ್ಲಿಷ್ ಮೀಡಿಯಂಗಿಂತ ತುಂಬಾ ಸ್ಟ್ಯಾಂಡರ್ಡ್ ಆಗಿ ಪಾಠವನ್ನ ಮಾಡ್ತಾ ಇದ್ದಾರೆ ಮಕ್ಕಳಿಗೆ. ಅಲ್ಲಿ ಕಂಪ್ಯೂಟರ್ ಜ್ಞಾನವನ್ನ ಅಳವಡಿಸ್ಕೊಡ್ತಾ ಇದ್ದಾರೆ, ಹಾಗೂ ಇಂಗ್ಲಿಷ್ ನಲ್ಲಿ ಟೀಚ್ ಮಾಡ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಮಕ್ಕಳು ಇಂಗ್ಲಿಷ್ ಅಲ್ಲಿ ಭಾಷಣ ಮಾಡ್ತಾ ಇದ್ದಾವೆ. ಈ ರೀತಿ ಒಂದು ಮುಂದಿನ ದಿನಮಾನಗಳಲ್ಲಿ ನಮ್ಮ ಶಾಲೆ ಬದಲಾವಣೆ ಆಗ್ತದೆ. ಈ ಬದಲಾವಣೆಗೆ ಗ್ರಾಮಸ್ಥರು ಎಲ್ಲರೂ ಕೂಡ ಭಾಗವಹಿಸಿ ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ, ಇಷ್ಟು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.